ಪ್ರಿಯ ವೀಕ್ಷಕರೇ, ನಮಸ್ಕಾರ ಎಲ್ರಿಗೂ. ದೇವಾಲಯ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಬೆಂಗಳೂರಿನ ಚನ್ನಪಟ್ಟಣದಲ್ಲಿರುವ ಮಳೂರು ಗ್ರಾಮದಲ್ಲಿ ನೆಲೆಸಿರುವ ನದಿ ನರಸಿಂಹಸ್ವಾಮಿ ದೇವಾಲಯದ ಇತಿಹಾಸವನ್ನು ತಿಳಿದುಕೊಳ್ಳೋಣ ಅಂತ ಬಂದಿದ್ದೀವಿ. ಈ ದೇವಾಲಯವು ಸುಮಾರು ಸಾವಿರಾರು ವರ್ಷ ಕಾಲ ಪುರಾತನದ್ದು. ಈ ದೇವಾಲಯವು ಕಣ್ವ ಮಹರ್ಷಿಗಳು ಬಂದು ಸ್ಥಾಪನೆ ಮಾಡಿದ್ದು ಎಂದು ಇತಿಹಾಸಗಳು ಇದೆ. ಈ ದೇವಾಲಯದ ಅರ್ಚಕರು ಭಾರಿ ವಿಜೃಂಭಣೆಯಿಂದ ಭಾರಿ ಚೆನ್ನಾಗಿ ದೇ ವಿಶ್ಲೇಷಣೆಗಳನ್ನು ಹೇಳಿದ್ದಾರೆ. ಈ ದೇವಾಲಯದ ಆಸ್ತಿ, ಈ ದೇವಾಲಯದ ಜಮೀನು ಸುಮಾರು ಹದಿನೆರಡು ಹದಿನಾಲ್ಕು ಎಕರೆ ಬಂದ್ಬಿಟ್ಟು ಈ ಭಾಗದಲ್ಲಿ ಇರ್ತದೆ. ಅಲ್ಲಿ ಕಾಣ್ಬೋದು mysore ಹೊಸ ಎಕ್ಸ್ಪ್ರೆಸ್ ಹೈವೇ ಕೂಡ ಅಲ್ಲೇ ಅಲ್ಲೇ ಇರುತ್ತದೆ. ಶೌಚಾಲಯ ಮಾಡಿರ್ತಾರೆ ದೇವಸ್ಥಾನದ ವತಿಯಿಂದ, ದೇವಸ್ಥಾನ ಆಡಳಿತ ಮಂಡಳಿಯಿಂದ. ಹಾಗೆ ದೇವಸ್ಥಾನ ಭಾರಿ ವಿಶಾಲವಾಗಿದೆ. ಈ ದೇವಾಲಯವು ಬಂದ್ಬಿಟ್ಟು ಪಾರ್ಕಿಂಗ್ ವ್ಯವಸ್ಥೆ ಆಗಲಿ ಮತ್ತೊಂದಾಗಲಿ ಎಲ್ಲ ಭಾರಿ ಚೆನ್ನಾಗಿ ಇರುವುದರಿಂದ ಈ ದೇವಾಲಯಕ್ಕೆ ಬರ್ತಕ್ಕಂಥ ಭಕ್ತಾದಿಗಳು ನಿರಾಳವಾಗಿ ಬಂದು ದೇವರ ದರ್ಶನವನ್ನು ಮಾಡ್ಬೋದು. ಅಭಿವೃದ್ಧಿ ಕಾರ್ಯಕ್ರಮಗಳು ಭಾರಿ ಚೆನ್ನಾಗಿ ಆಗ್ತದೆ ಅನ್ನೋದ್ರ ಬಗ್ಗೆ ಬಂದ್ಬಿಟ್ಟು ಇಲ್ಲಿನ ಕಾರ್ಯನಿರ್ವಹಿಸುವ ಅಧಿಕಾರಿ ತಿಳಿಸಿರುತ್ತಾರೆ. ಈಗಾಗಲೇ ಬಂದ್ಬಿಟ್ಟು ದೇವಸ್ಥಾನ ಮೊದಲಿದ್ದಕ್ಕೂ ಇವಾಗಿರೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಈ ದೇವಾಲಯವು ಈ ದೇವಾಲಯದ ವಿಶೇಷವಾಗಿ ಮದುವೆ ಆಗದೇ ಇರೋರು ಅಥವಾ ನ್ಯಾಯಾಲಯದಲ್ಲಿ ವ್ಯಾಜ್ಯ ಇರ್ತಕ್ಕಂಥವ್ರು ಮತ್ತು ಅವರ ಇಷ್ಟಾನುಸಾರಗಳನ್ನ ಇಲ್ಲಿ ಬಂದು ಬೇಡ್ಕೊಂಡಾಗ ಆ ಅವ್ರು ನೆರವೇರಿಸ್ತದೆ ಅನ್ನೋದ್ರ ಬಗ್ಗೆ ನಮ್ಮ ಅರ್ಚಕರು ಹೇಳಿದ್ದಾರೆ. ಈ ದೇವಾಲಯದಲ್ಲಿ ವಿಶೇಷವಾಗಿ ಬಂದ್ಬಿಟ್ಟು ತೆಂಗಿನಕಾಯಿ ಕಟ್ಟುವ ಪದ್ಧತಿಯೂ ಇಲ್ಲಿ ಇರ್ತದೆ ಇಲ್ಲಿ. ಹಾಗೆ ಸ್ವಾತಿ ನಕ್ಷತ್ರದಲ್ಲಿ ಪ್ರತಿ ತಿಂಗಳು ಒಳ್ಳೆ ವಿಶೇಷವಾದ ಪೂಜೆ ನಡೀತದೆ ಅಂತ ಇಲ್ಲಿನ ಅರ್ಚಕರು ತಿಳಿಸಿರುತ್ತಾರೆ ನಮಗೆ. ಬನ್ನಿ ಪ್ರಿಯ ವೀಕ್ಷಕರೇ, ಹಾಗಾದರೆ ನದಿ narasimha ಸ್ವಾಮಿ ದೇವಾಲಯದ ಒಳಗಡೆ ಹೋಗೋಣ, ದೇವಸ್ಥಾನದ ಅರ್ಚಕರನ್ನು ಭೇಟಿಯಾಗೋಣ.
ಪ್ರಿಯ ವೀಕ್ಷಕರೇ, ಈ ದೇವಾಲಯದಲ್ಲಿ ನಿಮಗೆ ಹೋಮ ಹವನಗಳು ಮಾಡೋದಕ್ಕೂ ಅನುಕೂಲ ಮಾಡಿಕೊಡ್ತಾರೆ. ಯಾವುದೇ ಭಕ್ತಾದಿಗಳು ಈ ದೇವಾಲಯದಲ್ಲಿ ಹೋಮ ಮಾಡಬೇಕಂತ ಹೇಳಿದ್ರೆ ದೇವಸ್ಥಾನಕ್ಕೆ ಅದಕ್ಕೆ ತಗುಲುವ ವೆಚ್ಚ ರಸೀದಿಯನ್ನು ಹಾಕಿಸಿಕೊಂಡು ತಮ್ಮ ಇಷ್ಟಾನುಸಾರ ಯಾವುದೇ ಪರವಾದ ಯಾಗಗಳನ್ನು ನೀವು ಮಾಡುವುದಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಾರೆ. ಹಾಗೆ ಎದುರುಗಡೆ ಇರ್ತಕ್ಕಂಥ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ನದಿ. ಈ ನದಿ ದಡದಲ್ಲಿರ್ತಕ್ಕಂಥ ಈ ಪಕ್ಕದಲ್ಲಿ ನದಿ ಇರೋದ್ರಿಂದ ನದಿ ನರಸಿಂಹಸ್ವಾಮಿ ದೇವಸ್ಥಾನ ಎಂದು ಖ್ಯಾತಿಯಾಗಿರುತ್ತದೆ. ಈ ದೇವಾಲಯದಲ್ಲಿ ಇನ್ನೂ ಹಲವಾರು ವಿಶೇಷ ವಿಶೇಷಗಳು ಇದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ದೇವಾಲಯಕ್ಕೆ ಬಂದು ನೋಡಿದಾಗ, ದೇವರ ಆಶೀರ್ವಾದ ಪಡೆದಾಗ ಅದು ನಿಮಗೆ ಗೊತ್ತಾಗುತ್ತದೆ. ಬನ್ನಿ ಹಾಗಾದರೆ ಅರ್ಚಕರನ್ನು ಮಾತಾಡ್ಸೋಣ. ನಮಸ್ಕಾರ ಅರ್ಚಕರು, ತಮ್ಮ ಹೆಸರು?
ನಮ್ಮ ನಮ್ಮ ಹೆಸರು ಶ್ರೀನಿಧಿ ಅಂದ್ಬಿಟ್ಟು.
ಶ್ರೀನಿಧಿ ಅಂತ. ಓಕೆ, ದೇವಾಲಯದ ಇತಿಹಾಸ ಭಾರಿ ಚೆನ್ನಾಗಿ ಹೇಳಿದ್ದೀರಾ, ಭಾರಿ ಸಂತೋಷ. ಈ ದೇವಾಲಯದಲ್ಲಿ ಇವಾಗ ಈ ಹೋಮ ಎಲ್ಲ ಮಾಡ್ತಾ ಇದ್ದೀರಲ್ಲ, ಇದು ಯಾವಾಗ ಮಾಡ್ತೀರಾ, ಯಾವ ಥರ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಸ್ವಲ್ಪ ವಿಚಾರ ತಿಳಿಸ್ಬೋದಾ ನೀವು?
ಅದು ಹೌದು, ಹೇಗೆಂದರೆ ಯಾರು ಏನಾದ್ರು ದೋಷಗಳು ಅವು ಇವು ಇದ್ದರೆ ಅವ್ರು ಬಂದು ಪರಿಹಾರ ಮಾಡಿಕೊಡ್ಬೇಕು ಅಂದಾಗ, ಅವರು ಹೋಮ ಮಾಡಿಸ್ಬೇಕು ಅಂದಾಗ ಆ ಟೈಮಲ್ಲಿ ಸ್ವಾತಿ ನಕ್ಷತ್ರದ ದಿವಸ ಮಾಡ್ತೀವಿ ಹೋಮನ. ಏಕೆಂದರೆ ಅವತ್ತೊಂದು ದಿವಸ ತುಂಬ ಜನ ಬರ್ತಾರೆ, ಅನ್ನದಾನ ಇದು ಎಲ್ಲ ಇರುತ್ತೆ, ಅವರೆಲ್ಲ ಮಾಡಿಸ್ತಾರೆ. ಸೊ ಹಾಗಾಗಿ ಇದರಲ್ಲಿ
ಅಲ್ಲ, ಹೋಮ ಬಂದ್ಬಿಟ್ಟು ಯಾವಾಗ ಬೇಕಾದ್ರೆ ಮಾಡ್ಬೋದಾ? ಭಕ್ತಾದಿಗಳು ಇಷ್ಟಾನುಸಾರ ಯಾವುದೋ ಸುದರ್ಶನ ಹೋಮ ಮಾಡಬೇಕು, ಮತ್ತೊಂದು ಮಾ ಹೋಮಗಳು ಮಾಡಬೇಕು, ಅದಕ್ಕೆ ನಿಮ್ಮಲ್ಲಿ ಅವಕಾಶ ಇದೆಯಾ? ಸ್ವಾತಿ ನಕ್ಷತ್ರ ಬೇರೆ, ನಿಮ್ಮಲ್ಲಿ ಅವಕಾಶ ಇದೆಯಾ?
ಹೌದು,
ಹೋಮ ಮಾಡೋದಕ್ಕೆ ಅವಕಾಶ ಇದೆಯಾ ಅಂತ ಕೇಳ್ತಾ ಇದ್ದೀನಿ.
ಅವಕಾಶ ಇದೆ, ಆದರೆ ಜನ ಯಾರೂ ಬರಲ್ವಲ್ಲ ಅಂತ ಅಂದ್ಬಿಟ್ಟು.
ನಿಮಗೆ ಬೇಕಾಗಿಲ್ಲ, ಭಕ್ತಾದಿಗಳು ಬಂದು ಮಾಡ್ಕೊಳ್ಳೋಕೆ ಅನುಕೂಲ ಇದೆಯಾ?
ಅದೇ ಅದೇ ತಾವು ಅಲ್ಲದೆ ಅನುಕೂಲ ಇದೆ, ಮಾಡ್ಕೋಬೋದು, ತೊಂದರೆ ಇಲ್ಲ.
ಮಾಡ್ಕೋಬೋದಲ್ವಾ, ತೊಂದರೆ ಇಲ್ಲ. ಸೊ ಹಾಗೆ ಪ್ರಿಯ ವೀಕ್ಷಕರೇ, ಭಕ್ತಾದಿಗಳು ಯಾವುದೇ ಇಚ್ಛೆ ಇದ್ದಲ್ಲಿ ದೇವಾಲಯದ ಅಧಿಕಾರಿಗಳು ಅಥವಾ ದೇವಾಲಯದ ಅರ್ಚಕರನ್ನು ಭೇಟಿ ಮಾಡಿ ತಮಗೆ ಇಷ್ಟಾನುಸಾರ ಸುದರ್ಶನ ಹೋಮ ಆಗಿರ್ಬೋದು ಅಥವಾ ಇತ್ಯಾದಿ ಹೋಮಗಳನ್ನ ಮಾಡೋದಕ್ಕೆ ಇಲ್ಲಿ ಅವಕಾಶ ಇದೆ. ಭಕ್ತಾದಿಗಳು ಬಂದು ಈ ಈ ಒಂದು ಒಳ್ಳೆ ಒಳ್ಳೆ ಕಾರ್ಯಕ್ಕೆ ತಾವುಗಳ ಜೊತೆಯಲ್ಲಿ ಕೈ ಹಾಕಿ ಸೇರಿದಾಗ ಅನುಕೂಲ ಆಗ್ಬೋದು ಅಂತ ನಮ್ಮ ದೇವ ದೇವಾಲಯದ ಅರ್ಚಕರ ಮಾತಾಗಿರುತ್ತದೆ. ಹಾಗಾದರೆ ಬನ್ನಿ ಪ್ರಿಯ ವೀಕ್ಷಕರೇ, ನಮ್ಮ ದೇವಾಲಯದ ಅರ್ಚಕರ ಶ್ರೀ ಶ್ರೀನಿಧಿರವರು ಈ ದೇವಾಲಯದ ಇತಿಹಾಸವನ್ನು ಹೇಳುತ್ತಾರೆ.
ramanagara ಜಿಲ್ಲೆ channapatna ತಾಲ್ಲೂಕು channapatna ತಾಲ್ಲೂಕಿನ ದೊಡ್ಡಮಳೂರು ಗ್ರಾಮದ ಶ್ರೀ ಸಿ ದರ್ಜೆ ದೇವಸ್ಥಾನದ muzrai ಇಲಾಖೆಗೆ ಸಂಬಂಧಪಟ್ಟ ನದಿ ನರಸಿಂಹಸ್ವಾಮಿ ದೇವಸ್ಥಾನವು ತುಂಬ ಹಳೆಯದಾಗಿದೆ. ಅಲ್ಲಿ ಅರ್ಚಕರಾದ ಶ್ರೀ ಎ ಎನ್ ಶ್ರೀನಿಧಿ ಆದ ನಾನು ಇಲ್ಲಿ ತಮ್ಮಲ್ಲಿ ಈ ಸ್ಥಳ ಮಹಿಮೆಯನ್ನು ಹೇಳ್ತಾ ಇದ್ದೀನಿ. ಇದು ಬಂದು ಸಾವಿರದ ಇನ್ನೂರ ವರ್ಷಗಳ ಹಿಂದೆ ಇದು ಪ್ರತಿಷ್ಠಾಪನೆ ಆಗಿದ್ದು, ಸಾವಿರದ ಇನ್ನೂರು ವರ್ಷ ಅಂದ್ಬಿಟ್ಟು karnataka ಗೆಜೆಟಿಯರ್ನಲ್ಲಿ ರೆಕಾರ್ಡ್ ಆಗಿದೆ. ಸಾವಿರದ ಐನೂರು ವರ್ಷಕ್ಕಿಂತ ಹಳೇದು ಅಂದ್ಬಿಟ್ಟು ಆರ್ಕಲಾಜಿಕಲ್ ಡಿಪಾರ್ಟ್ಮೆಂಟ್ ಅವರು ಗೆಸ್ ಮಾಡಿದ್ದಾರೆ. ಮೊದಲು ಊರು ಇಲ್ಲೇ ಇತ್ತು. ರಾಜೇಂದ್ರ ಸಿಂಹ ನಗರಿ ಅಂತ ಊರ ಹೆಸರು, ಅಗ್ರಹಾರ ಅಂತಲೂ ಕರೀತಾಯಿದ್ರು. ಇಲ್ಲಿ ಮುಂದ್ಗಡೆ ಇರ್ತಕ್ಕಂಥ ನದಿಗೆ ನೀ ನದಿಯಲ್ಲಿ ನೀರಿಲ್ಲ ನೀರಿತ್ತು, ನಿರ್ಮಲಾ ನದಿ ಅಂತ ಹೆಸರಿತ್ತು. ಈ ನದಿಗಳಲ್ಲಿ ಸ್ನಾನ ಮಾಡಿದವ್ರಿಗೆ ಚರ್ಮ ಕಾಡಿದ್ರೆ ವಾಸಿಯಾಗುತ್ತೆ ಅನ್ನೋ ಪ್ರತೀತಿ ಇತ್ತು. ಪ್ರವಾಹ ಒಂದು ಊರು ಊರೇ ಕೊಚ್ಕೊಂಡೋಯ್ತು. ಅಲ್ಲಿ ಎತ್ತರವಾಗಿ ಮರಳಿತ್ತು, ಮರಳ ಮೇಲೆ ಮನೆಗಳು ಕಟ್ಕೊಂಡ್ರು, ಅದಕ್ಕೆ ಮರಳ ಊರು ಅಂತ ಹೆಸರು ಬಂತು. ಚಿಕ್ಕದಾಗಿರೋದು ಚಿಕ್ಕ ಮರಳೂರಾಯಿತು, ದೊಡ್ಡದಾಗಿರೋದು ದೊಡ್ಡ ಮರಳೂರಾಯಿತು. ಮರಳ ಊರಿಗೆ ಮಳೂರು ಅನ್ನೋ ಪ್ರತೀತಿಗೆ ಬಂತು. ಆಮೇಲೆ ಇದು ದಟ್ಟವಾದಂಥ ಕಾಡು, ಕಾಡಲ್ಲಿ ಕೂತ್ಕೊಂಡು ಕಣ್ವ ಮಹರ್ಷಿಗಳು ತಪಸ್ಸು ಮಾಡ್ತಾರೆ. ತಪಸ್ಸು ಮಾಡಿದಾಗ ಲಕ್ಷ್ಮೀನಾರಾಯಣ ಪ್ರತ್ಯಕ್ಷ ಆಗಿ ಏನು ಬರಬೇಕು ಕೇಳಿ ಅಂದಾಗ, ಈ ಥರ ಜನಗಳಿಗೆಲ್ಲ ನಾನಾ ಥರ ಕಷ್ಟ ಬಂದಿದೆ, ಎಲ್ಲ ದಿಕ್ಕಾಪಾಲ ಹೊರಟೋದ್ರು, ಕಾಯಿಲೆ ಕಸಗಳಿಂದ ನರಳ್ತಾ ಇದ್ದಾರೆ, ಅವ್ರಿಗೆ ಇಷ್ಟಾರ್ಥಗಳು ನೆರವೇರಬೇಕು ಅನ್ನೋದನ್ನು ಅನುಗ್ರಹ ಮಾಡಬೇಕು ಅಂದಾಗ ಲಕ್ಷ್ಮೀ ನರಸಿಂಹಸ್ವಾಮಿ ವಿಗ್ರಹ ಪ್ರತಿಷ್ಠಾಪನೆ ಮಾಡಿ ನನ್ನ ಶಕ್ತಿಯಲ್ಲಿ ತುಂಬ್ತೀನಿ, ಯಾರು ಬಂದು ಇಲ್ಲಿ ಸ್ವಾತಿ ನಕ್ಷತ್ರ ದಿವಸ ಬಂದು ಅಭಿಷೇಕ ನೈವೇದ್ಯ ಮಾಡ್ಕೊಂಡು ಹೋಗ್ತಾರೋ ಅವ್ರಿಗೆ ಇಷ್ಟಾರ್ಥಗಳು ನೆರವೇರಲಿ ಅನ್ನೋದನ್ನು ಅನುಗ್ರಹ ಮಾಡಿದ್ದಾರೆ. ಅಲ್ಲಿಂದ ಇಲ್ಲಿ ತನಕ ಇಲ್ಲಿ ಸ್ವಾತಿ ನಕ್ಷತ್ರ ಪೂಜೆ ವಿಶೇಷ. ನರಸಿಂಹಸ್ವಾಮಿದು ಸ್ವಾತಿ ನಕ್ಷತ್ರ. ಹಾಗಾಗಿ ಬಂದಂಥ ಭಕ್ತಾದಿಗಳು ಅವರ ಕಷ್ಟಗಳನ್ನ ಕೇಳಿಕೊಂಡು ಅವರ ಇಷ್ಟಾರ್ಥಗಳು ನೆರವೇರಲಿ ಅಂದ್ಬಿಟ್ಟು ಸ್ವಾತಿ ನಕ್ಷತ್ರ ದಿವಸ ಬಂದು ಅಭಿಷೇಕ ನೈವೇದ್ಯಗಳು ಮಾಡ್ಕೊಂಡಿದ್ರು, ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಸ್ಥಳ ಮಹಿಮೆ. ಇಷ್ಟಾರ್ಥಗಳು ನೆರವೇರಲಿ ಅನ್ನೋದಕ್ಕೋಸ್ಕರನೇ ಅವತ್ತೊಂದು ದಿವಸ ಕಣ್ವ ಮಹರ್ಷಿಗಳು ಕೂತ್ಕೊಂಡು ತಪಸ್ಸು ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಲಕ್ಷ್ಮೀನಾರಾಯಣ ಪ್ರತ್ಯಕ್ಷ ಆಗಿ ದೇವರಲ್ಲಿ ಶಕ್ತಿ ತುಂಬಿದ್ದಾರೆ, ಇಷ್ಟಾರ್ಥಗಳು ನೆರವೇರ್ತದೆ. ಯಾವುದೇ ನ್ಯಾಯಯುತವಾದಂಥ ಕೋರಿಕೆಗಳು ನೆರವೇರುತ್ತೆ ಅನ್ನೋದು ಇಲ್ಲಿ ಸ್ಥಳ ಮಹಿಮೆ. ಇದು ಏನಂತಂದರೆ, ಈ ಹಿಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ mysore ಮಹಾರಾಜರು, ಅವ್ರ ತಾತ ಅವರು ಆಗಿನ ಕಾಲದಲ್ಲಿ ಅದೇ ಪೂಜೆನ ಇಲ್ಲಿ ಬಂದು ನೆರವೇರಿಸ್ಕೊಂಡು ಹೋದಾಗ ಅವ್ರಿಗೆ ಇಷ್ಟಾರ್ಥಗಳನ್ನು ನೆರವೇರ್ತು ಅಂದ್ಬಿಟ್ಟು ದೇವಸ್ಥಾನದ ಹಿಂಭಾಗದಲ್ಲಿ ಹನ್ನೆರಡು ಎಕರೆ ಜಮೀನು, ನಾಲ್ಕು ಎಕರೆ ತೋಟನ ಇನಾಮ ಕೊಟ್ಟರು ದೇವರಿಗೆ. ದೇವಾದಾಯ ಧರ್ಮಾದಾಯ ಬಂದಂಥ ಭಕ್ತಾದಿಗಳಿಗೆ ಅನ್ನದಾನ ಮಾಡಲಿ ಅಂತ. ಆದರೆ ದೇವರಾಜ ಅರಸು ಇಂದಿರಾ ಗಾಂಧಿ ಕಾಲದಲ್ಲಿ ಉಳುಂದೆ ಭೂಮಿ ಅಂತ ಎಲ್ಲ ಹೊರಟೋಯ್ತು. ಈಗ ಯಾವುದೂ ಇಲ್ಲ. ಭಕ್ತಾದಿಗಳು ಬಂದು ಪೂಜೆ ಸಲ್ಲಿಸ್ಕೊಂಡು ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಸ್ಥಳ ಮಹಿಮೆ. ಸ್ವಾತಿ ನಕ್ಷತ್ರ ಪೂಜೆ ಇಲ್ಲಿ ವಿಶೇಷ. ಇಲ್ಲಿ ಬಂದಂಥವ್ರಿಗೆ ಭಾಳ ಜನಕ್ಕೆ ಹಾರ್ಟ್ ಆಪ್ರೇಷನ್ನು ಇದು ಎಲ್ಲ ಸ್ವಲ್ಪ ನಾರ್ಮಲ್ ಇದಕ್ಕೆ ಬಂದಿದೆ. ಆಮೇಲೆ ಇದು ಕ್ಯಾನ್ಸರು ನಿರ್ಮೂಲನೆ ಆಗಿದೆ, ಮದುವೆ ಆಗದೆ ಅವ್ರಿಗೆ ಮದುವೆ ಆಗಿದೆ. ಆಮೇಲೆ ಇದು ಬಂದು ಈ ಮಕ್ಕಳಾಗದೆ ಇರೋರಿಗೆ ಮಕ್ಕಳಾಗಿರುವಂಥದ್ದು, ಇವೆಲ್ಲನೂ ವಿಶೇಷವಾದಂಥ ಇದು ಇಲ್ಲಿ. ಯಾಕೆಂದರೆ ಇಷ್ಟಾರ್ಥಗಳು ನೆರವೇರಲಿ ಅನ್ನೋದಕ್ಕೋಸ್ಕರ ಪ್ರತಿಷ್ಠಾಪನೆ. ಇದು ಇಷ್ಟಾರ್ಥಗಳು ಅಯ್ಯೋ ಒಂದು ವರ್ಷಕ್ಕೆ ಒಂದು ಸಲ ಮೇ ಜೂನ್ ತಿಂಗಳಲ್ಲಿ ವೈಕಾಸ ವೈಶಾಖ ಮಾಸದಲ್ಲಿ narasimha ಜಯಂತ್ಯೋತ್ಸವ ನಡೆಯುತ್ತೆ. ಆಮೇಲೆ ಇದು ಬಂದು ಶ್ರಾವಣ ಮಾಸದಲ್ಲಿ ಶ್ರಾವಣ ಶನಿವಾರ ದಿವಸ ಇದು ದೇವರಿಗೆ ಅಭಿಷೇಕ ಪ್ರತಿ ಶನಿವಾರ ಇದು ಎಲ್ಲ ನಡೆಯುತ್ತೆ ಅಲ್ಲಿ ವಿಶೇಷ ಅವತ್ತು.
ಮಂಗಳವಾರ ವಿಶೇಷ, ಪ್ರತಿ ಮಂಗಳವಾರ ವಿಶೇಷ ನರಸಿಂಹಸ್ವಾಮಿದು. ವಾರ ಮಂಗಳವಾರ ನಕ್ಷತ್ರ ಸ್ವಾತಿ ನಕ್ಷತ್ರ, ಹಾಗಾಗಿ ಅವತ್ತೊಂದು ದಿವಸ ಜಾಸ್ತಿ ಜನ ಬರ್ತಾರೆ. ಇದು ನಮ್ಮದು ವಂಶಪಾರಂಪರ್ಯವಾಗಿ ಬಂದಿರತಕ್ಕಂಥ ದೇವಸ್ಥಾನ. ಈ ಹಿಂದೆ ಏಕಕಾಲ ಪೂಜೆ ಇಲ್ಲಿ ಬಂದು ಪಾಂಚರಾತ್ರ ಕ್ರಮದಲ್ಲಿ ಇದು ವಿಶೇಷವಾದಂಥ ಪೂಜೆಗಳು ನಡೆಯುತ್ತೆ. ಇದು ಬಂದು ಏಕಕಾಲ ಪೂಜೆ. ಆಗಮಶಾಸ್ತ್ರ ಪ್ರಕಾರ ಇದು ಕಾಡು ನರಸಿಂಹಸ್ವಾಮಿ ಅಂತಲೇ ಇದ್ದಿದ್ದು. ಇಲ್ಲಿ ಊರು ಯಾವುದೂ ಇರಲಿಲ್ಲ, ರೋಡ್ ಇರಲಿಲ್ಲ. ನದಿಯಲ್ಲಿ ನಡ್ಕೊಂಬಂದು ಪೂಜೆ ಮಾಡಿಕೊಂಡು ವಂಶ ಪಾರಂಪರ್ಯವಾಗಿ ಇದನ್ನು ಉಳಿಸ್ಕೊಂಡು ಬಂದ್ವಿ. ಅವತ್ತೊಂದು ದಿವಸ ಜಮೀನೆಲ್ಲ ಹೋಯ್ತು ಅಂದರೆ ಅಂತ ಬಿಟ್ಬಿಟ್ಟಿದ್ದಿದ್ರೆ ಇದು ಈ ದೇವಸ್ಥಾನವೂ ಕೂಡ ಇರ್ತಾಯಿರಲಿಲ್ಲ. ಇದನ್ನು ಹೊಡೆದಾಕ್ಬಿಟ್ಟು ಜಮೀನು ಮಾಡ್ಕೊಳ್ಳೋಂಥ ಜನ ಇದ್ದರು. ಸೊ ಹಂಗಾಗಿ ನಾವು ದೇವಸ್ಥಾನ ಬಿಟ್ಟಿಲ್ಲ, ದೇವರು ನಮ್ಮನ್ನು ಬಿಟ್ಟಿಲ್ಲ. ಹಾಗಾಗಿ ವಂಶ ಪಾರಂಪರ್ಯವಾಗಿ ದೇವ್ರನ್ನ ಉಳ್ಸ್ಕೊಂಡು ಬಂದಿದ್ದೀವಿ, ದೇವಸ್ಥಾನ ಉಳಿಸಿದ್ದೀವಿ. ಇದು ಏಕಕಾಲ ಪೂಜೆ. ಇದು ಬೆಳಗ್ಗೆ ಬಂದು ಎಂಟು ಗಂಟೆಗೆ ಬಂದು ಹನ್ನೆರಡು ಗಂಟೆಗೆ ಕ್ಲೋಸ್ ಮಾಡ್ಕೊಂಡು ಹೋದರೆ, ಈ ನದಿಯಲ್ಲೇ ನಡ್ಕೊಂಬಂದು ಪೂಜೆ ಮಾಡ್ಕೊಂಡು ಹೋದರೆ ಅದು ಮಾರನೇ ದಿವಸನೇ ಬರ್ತಾಯಿದ್ದಿದ್ದು, ಹನ್ನೆರಡು ಗಂಟೆಗೆ ಕ್ಲೋಸ್ ಆಗ್ತಾಯಿತ್ತು. ಈಗ ಎರಡು ಟೈಮು ಮಾಡ್ತಾಯಿದ್ದೀವಿ. ಸಂಜೆ ನಾಲ್ಕರಿಂದ ಆರು, ಬೆಳಗ್ಗೆ ಎಂಟು ಎಂಟೂವರೆಯಿಂದ ಒಂಬತ್ತು, ಹನ್ನೆರಡುವರೆ ಪ್ರತಿಷ್ಠಾಪನೆ ಆಗಿದೆ ದೇವರು. ಬಂದಂಥ ಭಕ್ತಾದಿಗಳಿಗೆ ಯಾವುದೇ ನ್ಯಾಯಯುತವಾದಂಥ ಕೋರಿಕೆಗಳೆಲ್ಲ ನೆರವೇರ್ತಾ ಇದೆ. ಅವರೇ ಬಂದು ಹೇಳ್ತಾರೆ ಜನಗಳು, ನಮಗೆ ಇಲ್ಲಿ ಬಂದ ಮೇಲೆ ತುಂಬ ಒಳ್ಳೆಯದಾಯಿತು ಅಂತಾರೆ. ಇಲ್ಲಿ ಎಲ್ಲ ಕಡೆ ಚೆನ್ನೈ, ತಮಿಳುನಾಡು, ಕೇರಳ, ಆಂಧ್ರ, ಮಧ್ಯಪ್ರದೇಶ, ಡೆಲ್ಲಿ, ಬಾಂಬೆ ಎಲ್ಲ ಕಡೆಯಿಂದ ಬಂದು ಇಲ್ಲಿ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಂಡು ಹೋಗ್ತಾಯಿದ್ದಾರೆ. ಇದು ಅವರಾಗಿದ್ದವರೇ ಬಂದು ಹೇಳೋದ್ರಿಂದ ನಮಗೆ ಗೊತ್ತಾಗ್ತಾಯಿದೆ. ಇಲ್ಲಿ ದೇವರ ಶಕ್ತಿನೂ ಅದೇ ಥರ ಇದೆ. ನನಗೂ ಇಷ್ಟು ನಮ್ಮದು ಲಾಸ್ಟು ಇದು ವಂಶ ಪಾರಂಪರ್ಯವಾಗಿ. ಇದು ಏನಂದರೆ ಇದು ನಮಗೂ ಒಂದು ಈಗ ಎಪ್ಪತ್ನಾಲ್ಕು ವರ್ಷ ದೇವರು ಆ ಶಕ್ತಿ ಕೊಟ್ಟಿದ್ದಾರೆ. ಆ ದೈವ ಶಕ್ತಿಯಿಂದ ನಾವು ಪೂಜೆ ಮಾಡ್ತೀವಿ. ಬಂದವ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತೀವಿ. ಅವ್ರಿಗೂ ಒಳ್ಳೆಯದಾಗ್ತಾಯಿದೆ, ನಮಗೂ ಒಳ್ಳೆಯದಾಗ್ತಾಯಿದೆ.
ಧನ್ಯವಾದಗಳು. ದೇವಾಲಯದ ಇತಿಹಾಸ ಭಾರಿ ಚೆನ್ನಾಗಿ ಹೇಳಿದ್ರಿ. ಪ್ರಿಯ ವೀಕ್ಷಕರೇ, ಈ ದಿನ ಇತಿಹಾಸವನ್ನು ತಿಳಿದುಕೊಂಡ್ರಿ ಅಂತ ಭಾವಿಸ್ತೇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಪುರಾತನ ದೇವಾಲಯ muzrai ದೇವಾಲಯಕ್ಕೆ ಸಂಬಂಧಪಟ್ಟ ಮತ್ತೊಂದು ಚಿತ್ರೀಕರಣ ನಿಮ್ಮ ಮುಂದೆ ತರ್ತೇವೆ. ನಮಸ್ಕಾರ. ಜೈ ಹಿಂದ್, ಜೈ karnataka, ಜೈ ಭಾರತ.
ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿ ಎನ್ ಎನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.